Sanju Weds Geetha Part 2 ತುಂಬಾ ಚೆನ್ನಾಗಿ ಮೂಡ್ ಬಂದಿರುವಂತ ಸಿನಿಮಾ, ಒಳ್ಳೆ ಕತೆ ಇರುವಂತ ಸಿನಿಮಾ, ಸೂಪರ್ ಟೆಕ್ನಿಷಿಯನ್ಸ್ ಇರುವಂತ ಸಿನಿಮಾ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿರುವಂತ ಸಿನಿಮಾ ಅಂಡ್ ಒಳ್ಳೆ ವಿಜುವಲ್ಸ್ ಇರುವಂತ cinema. It's a musical film. I think ಎಲ್ಲ what not ಎಲ್ಲ ಇದೆ ಈ ಸಿನಿಮಾದಲ್ಲಿ.
Package.
It's a package ಅಂತ ಹೇಳ್ಬೋದು. ತುಂಬಾನೇ ಇಮೋಷನಲ್ ಆಗಿ ಕೆಲವೊಂದ್ ಕಡೆ ತುಂಬಾ ನಗ್ತೀರಾ, ಕೆಲವೊಂದ್ ಕಡೆ ಅಳು ಬರುವಂತ ಸಿಚುಯೇಷನ್ಸ್ ಇದೆ, ಇನ್ ಕೆಲವೊಂದ್ ಕಡೆ ಇಷ್ಟಪಡುವಂತ ವ್ಯಕ್ತಿಗಳಾಗಿರ್ಬೋದು, ಅವ್ರ ಮೇಲೆ ಇನ್ನೂ ಬಹಳಷ್ಟು ಮರ್ಯಾದೆ ಹಾಗೆ ಪ್ರೀತಿ ಹುಟ್ಟತ್ತೆ ಸಿನಿಮಾ ನೋಡ್ತಾ ನೋಡ್ತಾ ನೋಡ್ತಾ. ಸೊ ಒಂದಂತೂ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡ್ದಂತ ಒಂದು ವಿಷಯ, ಸಂಬಂಧಕ್ಕೆ ತುಂಬಾನೇ ಇಂಪಾರ್ಟೆನ್ಸ್ ಕೊಟ್ಟಿರುವಂತ ಒಂದು ಸಿನಿಮಾ ಸಂಜು ಮತ್ತೆ ಗೀತಾ. So it's very nice. ನನಗೆ ತುಂಬಾ ಖುಷಿ ಇದೆ ಈ ಸಿನಿಮಾದಲ್ಲಿ ನಾನ್ ಭಾಗಿಯಾಗಿರೋದು. ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನನಗೆ director sir. So very thankful to him and ಇಡೀ ಟೀಮ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ರಿಗೂ ತುಂಬಾ ಚೆನ್ನಾಗಾಗ್ಲಿ ಸಿನಿಮಾ. ನಾನ್ ನಿಮ್ ಎಲ್ರಿಗೂ ಫಸ್ಟ್ ಆಫ್ ಆಲ್ thanks ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಅಪ್ಡೇಟ್ಸ್ ಆದ್ರೂ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿ ಅದನ್ನ ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸೋದಕ್ಕೆ. ಅಂಡ್ ಈಗಲೂ ಕೂಡ I just request ಎಲ್ರಿಗೂ, ಸಿನಿಮಾ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇದ್ರು ದಯವಿಟ್ಟು ನಿಮ್ಮ ಕಡೆಯಿಂದ ಒಂದ್ ಸ್ವಲ್ಪ ಎಫರ್ಟ್ ಎಲ್ರಿಗೂ ತಿಳಿಸೋ ತರ ಮಾಡ್ಕೊಡಿ. ಅಂಡ್ ಸಿನಿಮಾ ರಿಲೀಸ್ ಆದಾಗ ಸಿನಿಮಾನ ನೋಡಿ ಹಾನೆಸ್ಟ್ ರಿವ್ಯೂಸ್ ತಿಳಿಸಿ. ಸಿನಿಮಾ ಎಲ್ಲೂ ಕೂಡ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಯಾವ ವಿಷಯದಲ್ಲೂ. ನಿಮ್ಮ ನಿಮ್ಮ ಇಂಡಿವಿಜುವಲ್ ಪರ್ಸೆಪ್ಷನ್ ಅಲ್ಲಿ ನೀವು ನೋಡ್ಕೊಂಡು ಏ ಸಿನಿಮಾ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ನೀನ್ ಹೋಗ್ ಸಿನಿಮಾ ನೋಡ್ಕೊಂಡ್ ಬಾ, ಆಮೇಲೆ ನನಗೆ ಹೇಳಿ ನಿಂಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋ ಒಂದು ಮಾತು ಹೇಳಿ, ಇಷ್ಟು ಸಾಕು. Thank you.
Madam,
Hello.
ಈ ಸಿನಿಮಾದಲ್ಲಿ ನೀವು ಸಿಂಗರ್ ಆಗಿರ್ತಾರೆ, ಹೇಗೆ ಗಿಟಾರ್ ಬಾರಿಸಿಲ್ಲ, ಹಾಡು ಹೇಳಿಲ್ಲ. ಸೊ ಆಕ್ಚುಲಿ ಏನಾಗಿದ್ದಿಲ್ಲ, ಆ ಗಿಟಾರ್ ಪ್ಲೇ ಮಾಡಿದ್ದು, ಹಾಡು ಹೇಳಿಲ್ಲ.
Music director.
Music director, <laughs> music director ಅಲ್ಲ ಆಕ್ಚುಲಿ ಯಾ, ಅದು ಇನ್ಫ್ಯಾಕ್ಟ್ ಅದು ಹಲವಾರು ಜನ ಕೇಳಿದಾರೆ ನನ್ಗೆ ಆ ಪ್ರಶ್ನೆ, ನೀವೇನ್ ಸಿಂಗರ ಸಿನಿಮಾದಲ್ಲಿ ಅಂತ.
ಪ್ರಶ್ನೆ ನಾನು.
ಆಕ್ಚುಲಿ ಇಲ್ಲ, ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ ನ ಪ್ಲೇ ಮಾಡುವಷ್ಟು ಸ್ವಲ್ಪ ನಾಲೆಜ್ ಇರತ್ತೆ ನನ್ಗೆ ಸಿನಿಮಾದಲ್ಲಿ.
ಒಂದ್ ನಿಮಿಷ.
ಹಾ,
She is a very good singer, very good singer.
ಒಂದೆರಡು ಲೈನ್ ಹಾಡಿ ಮೇಡಮ್.
ಎಲ್ಲರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳ್ಬಾರ್ದು.
ಇಲ್ಲ,
She is a very good singer.
Please guys.
ಮುಂದೆ ತುಂಬಾ
ಇಲ್ಲ, ಹಾಡೋ ಟೈಮ್ ಅಂತ ಬಂದಾಗ ಖಂಡಿತವಾಗ್ಲೂ ಸಿನಿಮಾಗೆ ಹಾಡ್ತೀನಿ. ಹಾಡ್ಬೇಕು ಅನ್ನೋ ಒಂದು ಆಸೆ ಇದೆ. Will see, ಓಕೆನಾ? ಸೊ ಹಾಗೆ ಆ ಥರ ಒಂದು ಸೀಕ್ವೆನ್ಸ್ ಬಂದಾಗ ನನಗೆ ಯಾಕೆ ಗಿಟಾರ್ ಪ್ಲೇ ಮಾಡಿ ನಾವು ಈ ಶಾಟ್ನ ಕಂಪೋಸ್ ಮಾಡಬಾರ್ದು ಅಂದಾಗ we just thought of it. ಹಾಗೆ ಮಾಡಿರುವಂಥದ್ದು. ಅದ್ರಲ್ಲಿ ಏನಾದರೂ ಪ್ಲೇ ಮಾಡೋದ್ರಲ್ಲಿ ತಪ್ಪಿದೆ, ದಯವಿಟ್ಟು ಅದಕ್ಕೂ ಕ್ಷಮಿಸಿ. I am not a professional guitarist. ನನಗೆ ಕೇಳಿ ನೋಡಿ ಮಾಡಿ ಯೂಟ್ಯೂಬಲ್ಲಿ, ಎಸ್, ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಪ್ಲೇ ಮಾಡಿರೋ ಅಂಥದ್ದು. ಸೊ ಯಾ, ಹಾಗೆ.